ಕುಟ್ಟೋ ಕಾರ್ಯ ಮನಸ್ಸಿಗೆ ಎಷ್ಟೊಂದು ಖುಷಿ ಕೊಡುತ್ತಲ್ರಿ. ಯಾಕಂದ್ರೆ ಇದು ಎಲ್ಲರ ಹೊಟ್ಟೆ ತುಂಬಿಸುತ್ತೆ, ಹಸಿದವರ ಹಸಿವನ್ನು ನೀಗಿಸುತ್ತೆ. ಪರಂಪರೆ ಅಂದ್ರೆ ಇದೇ ಅಲ್ವೇನ್ರಿ? ಹಸಿದವರಿಗೆ ಅನ್ನ ಕೊಡೋದು, ಅಗತ್ಯ ಬಿದ್ದವರಿಗೆ ಅಕ್ಕರೆಯಿಂದ ಅಕ್ಷರ ನೀಡೋದು, ನಮ್ಮ ಹಿರಿಯರು ಮಾಡೋ ಕಾರ್ಯ, ಹಾಡೋ ಹಾಡು ಎಲ್ಲವೂ ನಮ್ಮ ಪರಂಪರೆಗೆ ಸಾಕ್ಷಿ ಅಲ್ವೇನ್ರಿ? ಈ ಒಂದು ನಮ್ಮ ಜ್ಞಾನ ಕಾರ್ಯಕ್ಕೆ ತಮ್ಮ ತನು ಮನಗಳನ್ನು ತಣಿಸ್ಕೊಳ್ಳಿಕ್ಕೆ ನೀವೆಲ್ಲ ಬರ್ತೀರಲ್ವೇನ್ರಿ?
ಬೀಸ್ತಾ ಬೀಸ್ತಾ ಕಾಳೆಲ್ಲ ಖಾಲಿ ಆಗ್ತಾ ಬಂತು. ಆದ್ರೆ ಮನಸ್ಸಿನ ನಿರೀಕ್ಷೆಗಳಿಂದ ಮನಸ್ಸು ತುಂಬ್ತಾನೇ ಇದೆ. ಈ ಕುಟ್ಟೋದು ಬೀಸೋದು ಈ ಹಳೆ ಪರಂಪರೆ ಆದರೂ ಕೂಡ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ನೋಡ್ರಿ. ಈ ಪರಂಪರೆನ ಎಲ್ಲರೂ ಹೇಳೋದು ಜನಪದ ಅಂತ. ಜನಪದ ಹೊರತಾದ ಜೀವನ ಇದ್ದೀತೇನ್ರಿ? ಸಾಧ್ಯವೇ ಇಲ್ಲ ನೋಡ್ರಿ.
ಅಲ್ವೇನ್ರಿ ಮತ್ತ ಈ ಹಳೆ ಪರಂಪರೆ ನಮ್ಮ ಜೀವನಾಡಿ ಆಗೈತಿ ಅಂದಂಗ ಮರ್ತ ಬಿಟ್ಟ ನೋಡ್ರಿ. ಈ ಕುಟ್ಟೋದು ಬೀಸೋದು ಹಸನ ಮಾಡೋದು ಎಲ್ಲದ್ರಾಗ ನಮ್ಮ ಗ್ರಾಮೀಣ ಸೊಗಡೈತಿ. ಈ ಗ್ರಾಮೀಣ ಪರಂಪರೆ ಜನಪದ ಸಂಸ್ಕೃತಿಯ ಮೂಲ ಆಗೈತಿ.
ನಾವು ನಾಡಿನ ಜೀವಾಳ ಅದೀವಿ, ಜನಪದ ಪರಂಪರೆಯ ಮೂಲ ಅದೀವಿ. ಈ ಜನಪದ ಸಂಭ್ರಮ ನೋಡ್ಬೇಕು ಅನ್ಸುತ್ತಲ್ಲ, ನಿಮಗೆಲ್ಲ ಕಣ್ ತುಂಬ್ಕೋಬೇಕಂತ ಅನ್ಸುತ್ತಲ್ಲ, ಹಾಗಿದ್ರೆ ನಮ್ಮ ಕೊಪ್ಪಳದ ಶ್ರೀಶೈಲ ನಗರದ ಸರ್ಕಾರಿ ಶಾಲೆಗೆ ಬರಲ್ಲ.
ಅಗ್ರಿಮ ಇದು ಜನಪದ ಲೋಕದ ಸಂಭ್ರಮ. ಇದು ಜಾಣ ಜಾಣೆಯರ ಪದ. ಈ ಪದ ಹಾಡೋಕ್ ಬರ್ತೀರೋ ಏನ್ ಕೇಳೋಕ್ ಬರ್ತೀರೋ, ಯಾವ್ದಕ್ಕಾದ್ರೂ ಸರಿ, ಒಟ್ನಲ್ಲಿ ನೀವು ಬರ್ರಿ, ತಪ್ಪಿಸ್ಬೇಡ.
ಹೊಸ ಹೊಸ ಸ್ಥಳ, ಹೊಸ ಹೊಸ ಮಾತು, ಯಾವುದೋ ಹೊಸ ಪರಿಕಲ್ಪನೆ ಇರಬೇಕು ಅಂತ ಯೋಚನೆ ಮಾಡ್ತಿದ್ದೀರಲ್ಲ, ಹೌದು, ನಿಮ್ಮ ಅನಿಸಿಕೆ ಸತ್ಯ. ಇದು ಜಾಣ ಜಾಣೆಯರ ಜನಪದ ಲೋಕದ ಕತೆ. ಇದು ಅಗ್ರಿಮ. ಅಗ್ರಿಮ ಜನಪದ ಲೋಕದ ಸಂಭ್ರಮ. ಇದೇ ಫೆಬ್ರವರಿ 13ರಂದು ಈ ಜನಪದ ಲೋಕದ ಸಂಭ್ರಮಕ್ಕೆ ಸಾಕ್ಷಿಯಾಗ್ಲಿಕ್ಕೆ ನೀವೆಲ್ಲ ಇದ್ರೆ ಚಂದ ಅಲ್ವಾ? ಬರ್ತೀರಿ ಅಲ್ವಾ? ತಪ್ಪಿಸ್ಬೇಡಿ, ಕಾಯ್ತಾ ಇರ್ತೇವೆ.
ಎಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ.